ಹೊಟ್ಟೆಪಾಡಿಗಾಗಿ ಆಟೋವನ್ನೇ ನಂಬಿಕೊಂಡು ಕೂತವರು ಸಾಕಷ್ಟು ಸಂಖ್ಯೆಯಲ್ಲಿದ್ದಾರೆ. ಆಟೋ ಓಡಿಸಿದ್ರೆ ತಮ್ಮ ಮನೆ, ಹೊಟ್ಟೆ, ಬಟ್ಟೆ ಎಲ್ಲವೂ ಕೂಡ ತುಂಬುತ್ತೆ. ಆದರೆ ಇದೀಗ ಪ್ರೈವೇಟ್ ಫೈನಾನ್ಷಿಯರ್ ಏನಿರ್ತಾರೆ ಅವರಿಂದ ಸಾಕಷ್ಟು ಸಮಸ್ಯೆಗಳನ್ನು ಈಗ ಆಟೋ ಚಾಲಕರು ಅನುಭವಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಬೇರೆ ಬೇರೆ ಸೀಸರ್ಸ್ಗಳೇನಿರ್ತಾರೆ ನೇರವಾಗಿ ಸೀಸ್ ಮಾಡುವಂಥದ್ದು ಇದೆಲ್ಲ ಕೆಲಸಗಳು ಆಗ್ತಾ ಇದೆ. ಸೀಸ್ ಮಾಡೋದಾಗಲಿ ಅಥವಾ ಫೈನಾನ್ಸ್ ವಿಚಾರದ ಬಗ್ಗೆ ನಾವಿಲ್ಲಿ ಮಾತಾಡ್ತಾ ಇಲ್ಲ. ಆದರೆ ಪರವಾನಗಿ ಇಲ್ಲದೆ ಇರ್ತಕ್ಕಂತಹ ಫೈನಾನ್ಷಿಯರ್, ಅದೇ ರೀತಿಯಾಗಿ ಪರವಾನಗಿ ಇಲ್ಲದೆ ಇರ್ತಕ್ಕಂತಹ ಸೀಸರ್ಸ್ಗಳೇನಿರ್ತಾರೆ ನೇರವಾಗಿ ಹೋಗಿ ಗೂಂಡಾಗಿರಿ ಮಾಡುವಂತಹ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇಂತಿಷ್ಟು ಪರ್ಸೆಂಟೇಜನ್ನು ಮಾತ್ರ ನೀಡಬೇಕು ಅಂತೇಳಿ ಇರುತ್ತೆ ಬಡ್ಡಿಗಳನ್ನು. ಆದರೆ ಬಡ್ಡಿ ಚಕ್ರ ಬಡ್ಡಿಗಳನ್ನು ಹಾಕಿ ಅಲ್ಲಿ ಬದುಕಕ್ಕೆ ಆಗಲ್ಲ ಅನ್ನೋ ರೀತಿಯಲ್ಲಿ ಕ್ಲಿಷ್ಟಕರ ಆದಂಥ ಸಿಚುವೇಶನ್ಗಳನ್ನು ಸೃಷ್ಟಿ ಮಾಡುವಂತಹ ಕೆಲಸವನ್ನು ಇಲ್ಲಿ ಪ್ರೈವೇಟ್ ಫೈನಾನ್ಷಿಯರ್ ಮಾಡ್ತಾ ಇದ್ದಾರೆ. ಬೇರೆ ಬೇರೆ ಬ್ಯಾಂಕ್ಗಳು ಕೂಡ ಲೋನ್ಗಳನ್ನು ಕೊಡ್ತವೆ. ಲೋನ್ ತೀರಿಸಿಲ್ಲ ಅಂತ ಹೇಳಿದಾಗ ಆವಾಗ ಆಟೋಗಳನ್ನು ಅಥವಾ ಕಾರ್ಗಳನ್ನು ಸೀಸ್ ಮಾಡುವಂತಹ ಕೆಲಸಗಳನ್ನು ಮಾಡ್ಬೋದು. ಅದೇ ರೀತಿಯಾಗಿ ಅದು RBI under ಏನಿರುತ್ತೆ ಅಷ್ಟೇ ರೀತಿಯ ಒಂದು ಬಡ್ಡಿ ದರಗಳು ಇರ್ತವೆ. ಆದರೆ ಈಗ ಹೊರಗಡೆ ಇರ್ತಕ್ಕಂಥ ಕೆಲ ಫೈನಾನ್ಷಿಯರ್ಗಳೇನಿರ್ತಾರೆ ಅದು ಬೇಕಾದಾಗ ಎಷ್ಟು ಅಮೌಂಟ್ಗಳನ್ನು ಕೊಡಬೇಕು ಅಥವಾ ಯಾವ ವ್ಯಕ್ತಿಗೆ ಎಷ್ಟು ಬಡ್ಡಿ ಕೊಡಬೇಕು, ಲೆಕ್ಕಾಚಾರ ಇಲ್ಲದೆ ಇರತಕ್ಕಂಥ ಬಡ್ಡಿಗಳನ್ನು ನೀಡಿ ಆತನಿಗೆ ಕಟ್ಟೋಕೆ ಆಗದೆ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದಾರೆ. ಇಂತಹ ಒಂದು ಸಿಚುವೇಶನನ್ನು ಪೊಲೀಸರು ಜಸ್ಟ್ ಗಮನ ಹರಿಸ್ಬೇಕಾಗತ್ತೆ. ಕೆಲವು ಫೈನಾನ್ಷಿಯರ್ಗಳಿಗೆ ಯಾವುದೇ ರೀತಿಯ ಪರವಾನಗಿ ಇರಲ್ಲ, ಆದರೂ ಕೂಡ ಅದನ್ನು ಲೋನ್ಗಳನ್ನು ಕೊಡುವಂತಹ ಕೆಲಸಗಳನ್ನು ಮಾಡ್ತಾರೆ. ಅವನಿಗೆ ಬಡ್ಡಿ ಮೇಲೆ ಬಡ್ಡಿ ಬೆಳೆದು ಆ ಗಾಡಿಯೇ ಬೇಡ ಅನ್ನೋ ರೀತಿಯಲ್ಲೂ ಕೂಡ ಆತ ಓಡಾಡ್ತಾ ಇರ್ತಾನೆ. ಆ ವೇಳೆಯಲ್ಲಿ ಆತನನ್ನು ಹಿಡಿದು ಪ್ರೈವೇಟ್ ಸೀಸರ್ಸ್ಗಳೇನಿರ್ತಾರೆ ಆತನನ್ನು ಕಟ್ಟಿ ಹಾಕುವಂತಹ ಕೆಲಸಗಳನ್ನ ಮಾಡ್ತಾರೆ. ಆತನಿಗೆ ಆಟೋವನ್ನು ಹಿಡಿದಿಟ್ಕೊಂಡ್ರೆ ಅವನಿಗೆ ನಾಳೆ ಬದುಕೋದು ಹೇಗೆ, ಬಾಳೋದು ಹೇಗೆ ಅನ್ನೋದು ಗೊತ್ತಿರಲ್ಲ. ಒಂದು ವೇಳೆ ಆತ ಏನಾದರೂ ಆತ್ಮಹತ್ಯೆಯಂತಹ ಒಂದು ರೀತಿಯಲ್ಲೂ ಆತ ಯೋಚನೆಯನ್ನು ಮಾಡಿದರೆ ಭಾರಿ ಕಷ್ಟ ಆಗುತ್ತೆ. ಆ ಕಾರಣಕ್ಕೋಸ್ಕರ ಯಾರ್ಯಾರು ಪ್ರೈವೇಟ್ ಫೈನಾನ್ಷಿಯರ್ ಇದ್ದಾರೆ ಅಥವಾ ಯಾರ್ಯಾರು ಸೀಸರ್ಸ್ಗಳಿದ್ದಾರೆ ಅವರ ಪರವಾನಗಿ ಸರಿಯಾಗಿದೆಯಾ ಇಲ್ವಾ, ನಡು ರಸ್ತೆಯಲ್ಲಿ ಅವರನ್ನು ಹಿಡಿದು ಆ ಪ್ಯಾಸೆಂಜರ್ನ ಕರ್ಕೊಂಡು ಹೋಗ್ತಾ ಇರ್ತಾರೆ, ಕಾಸು ಕೊಡಬೇಕು ಇಲ್ಲ ಅಂತ ಹೇಳಿದ್ರೆ ಸಮಸ್ಯೆಗಳಾಗ್ತವೆ, ಇದನ್ನು ತೆಗೆದುಕೊಂಡು ಹೋಗಿ ನಾವು ಒಂದು ಕಡೆ ಇಡ್ತೀವಿ ಅನ್ನೋ ರೀತಿಯಲ್ಲಿ ಬೆದರಿಕೆಗಳನ್ನು, ಗೂಂಡಾಗಿರಿ ಮಾಡುವಂತಹ ಕೆಲಸಗಳನ್ನು ಕೆಲ ಪ್ರೈವೇಟ್ ಸೀಸರ್ಸ್ಗಳು ಮಾಡ್ತಾ ಇದ್ದಾರೆ ಅನ್ನೋ ಒಂದು ಆರೋಪಗಳು ಕೇಳಿ ಬರ್ತಾ ಇದೆ. ಆ ಕಾರಣಕ್ಕೋಸ್ಕರ ಎಲ್ಲೆಲ್ಲಿ ಆಟೋಗಳನ್ನು ಸೀಸ್ ಮಾಡ್ತಾರೋ ಅಂತಹ ಭಾಗದಿಂದ ನೇರವಾಗಿ ಕಾಲ್ ಮಾಡಿ ಸ್ಥಳೀಯ ಪೊಲೀಸ್ ಠಾಣೆಗೆ ದೂರನ್ನು ನೀಡುವಂತಹ ಕೆಲಸಗಳನ್ನು ಆಟೋ ಚಾಲಕರೇ ಮಾಡಬೇಕು. ಅದೇ ರೀತಿಯಾಗಿ ಪ್ರೈವೇಟ್ ಫೈನಾನ್ಷಿಯರ್ ಅವನಿಗೆ ಪರವಾನಗಿ ಇದೆಯಾ, ಒಂದು ಸಾಲ ಕೊಡ್ತಾನೆ ಅಂತ ಹೇಳಿದ್ರೆ ಅಂಥ ಪರವಾನಗಿ ಇದೆಯಾ ಇಲ್ವಾ ಅನ್ನೋದ್ರ ಬಗ್ಗೆನೂ ಕೂಡ ಸಂಪೂರ್ಣವಾದ ಮಾಹಿತಿಗಳನ್ನು ತೆಗೆದುಕೊಳ್ಬೇಕಾಗತ್ತೆ. ಒಂದು ವೇಳೆ ಅವನು ಸರಿಯಾದ ರೀತಿಯಲ್ಲಿ ಪರವಾನಗಿ ಇಲ್ಲದೆ ಈ ರೀತಿಯಾಗಿ ಒಂದು ಫೈನಾನ್ಸ್ ನಡೆಸ್ತಾ ಇದ್ದಾನೆ ಅಥವಾ ಸೀಸಿಂಗ್ ಮಾಡುವಂತಹ ಕೆಲಸಗಳನ್ನು ಮಾಡ್ತಾ ಇದ್ದಾನೆ ಅಂದರೆ ಆತನ ವಿರುದ್ಧವಾಗಿ ಲೋಕಲ್ ಪೊಲೀಸ್ ಠಾಣೆಗೆ ಎಲ್ಲಿ ಹಿಡಿದ್ರು, ಎಲ್ಲಿ ಈ ರೀತಿಯಾಗಿ ಸಮಸ್ಯೆಗಳನ್ನು ಮಾಡಿದ್ರು ಆ ಒಂದು ಠಾಣೆಗೆ ಹೋಗಿ ದೂರನ್ನು ನೀಡಿದರೆ ಅವರ ವಿರುದ್ಧವಾಗಿ ಒಂದು ಕ್ರಮಗಳನ್ನು ತೆಗೆದುಕೊಳ್ಳುವಂತಹ ಕೆಲಸಗಳು ಮಾಡ್ತಾರೆ. ಇನ್ನೊಂದು ಮಜಲಿಗೆ ಬರೋದಾದರೆ CCB ಪೊಲೀಸ್ನವರು ಇದ್ರ ಬಗ್ಗೆ ಗಮನ ಹರಿಸಬೇಕು. ಆಟೋದಲ್ಲಿ 1,000 2,000 ದುಡಬೇಕು ಅಂತ ಹೇಳಿದರೆ ಬೆಳಿಗ್ಗೆ 6 ಗಂಟೆಯಿಂದ ಸಂಜೆ 6-7 ಗಂಟೆವರೆಗೂ ಕೂಡ ಕೆಲಸವನ್ನು, ಆಟೋವನ್ನು ಓಡಿಸ್ಕೊಂಡು ಹೋಗಬೇಕಾಗುತ್ತೆ. ಇದೇ ಒಂದು ನೋವಿನ ಸಂಗತಿ. ಅಂದರೆ ಈ ಒಂದು ದಿವಸ ಎಲ್ಲಾದರೂ ಓಡಿಸಿಲ್ಲ ಅಂತ ಹೇಳಿದರೆ ಅಲ್ಲಿ ಮನೇಲಿರ್ತಕ್ಕಂಥವ್ರಿಗೆ ಖಾಲಿ ಹೊಟ್ಟೆನೇ ಗತಿ. ಆ ಕಾರಣಕ್ಕೋಸ್ಕರ ಪ್ರೈವೇಟ್ ಸೀಸರ್ಸ್ಗಳ ಬಗ್ಗೆ ಗಮನವನ್ನು CCB ಹರಿಸ್ಬೇಕಾಗತ್ತೆ. ಅವರ ಪರವಾನಗಿಗಳನ್ನು ತೆಗೆದುಕೊಂಡು ಬಂದು ಚೆಕ್ ಮಾಡುವಂಥದ್ದು. ಒಂದು ವೇಳೆ ಇಲ್ಲ ಅಂತ ಹೇಳಿದ್ರೆ ಅಂಥವರ ವಿರುದ್ಧವಾಗಿ ಶಿಸ್ತಿನ ಕ್ರಮಗಳನ್ನು ತೆಗೆದುಕೊಳ್ಳುವಂಥ ಕೆಲಸಗಳು ಮಾಡಬೇಕು. ಮತ್ತು ಸೀಸರ್ಸ್ಗಳು ಕೂಡ ಗೂಂಡಾಗಿರಿ ಮಾಡಿದ್ರೆ ಅವ್ರ ವಿರುದ್ಧನೂ ಕೂಡ ಕೆಲವು ಸೆಕ್ಷನ್ಗಳನ್ನು ಹಾಕಿ ಅವರನ್ನು ಕೂಡ ಜೈಲಿಗಟ್ಟುವಂತಹ ಕೆಲಸಗಳು ಮಾಡಬೇಕು. ಇಲ್ಲದೆ ಹೋದರೆ ಆಟೋದವರ ಪಾಡು ನಿಜಕ್ಕೂ ಕೂಡ ಕರುಣಾಜನಕನೇ ಅಂತ ಹೇಳ್ಬೋದು.